ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರಿಗೆ ಪಂಜಾಬಿನ ಪಾಟಿಯಾಲದ ಬಳಿ ಅಪಘಾತವಾಗಿ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವರು ಶೀಘ್ರ ಗುಣಮುಖರಾಗಿ ಬರುವಂತೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಕಪಿಲಾ ನದಿಯಲ್ಲಿ ಮಿಂದೆದ್ದಿದ್ದು, ಶ್ರೀ ಮಹಾಲಕ್ಷ್ಮಿ ಸಮೇತ ಗುಂಜ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗ ಉರುಳು ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕಿರ್ಗಾಸೂರು ಶಂಕರ್ ಮಾತನಾಡಿ, ಪಂಜಾಬಿನ ಕನೋರಿ ಬಾರ್ಡರ್ನಲ್ಲಿ ಕಳೆದ ಒಂದು ವರ್ಷದಿಂದ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಯುತ್ತಿದ್ದು, ಈ ಸಂಬಂಧ ಕೇಂದ್ರ ಸರ್ಕಾರ ಚಂಡೀಗಢದಲ್ಲಿ ಸಭೆ ಕರೆದಿತ್ತು. ಆ ಸಭೆಗೆ ಭಾಗವಹಿಸಲು ಕುರುಬೂರು ಶಾಂತಕುಮಾರ್ ಅವರು ಭಾಗವಹಿಸಲು ತೆರಳುತ್ತಾ ಇದ್ದ ಸಂದರ್ಭದಲ್ಲಿ ರಸ್ತೆ ಅಪಘಾತವಾಯಿತು. ತಕ್ಷಣವೇ ಪಾಟಿಯಾಲದ ರಾಜೇಂದ್ರ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಕರ್ನಾಟಕ ಸರ್ಕಾರ ವಿಶೇಷ ಗಮನ ಹರಿಸಿ ಹೆಚ್ಚುವರಿ ಚಿಕಿತ್ಸೆಗಾಗಿ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಏರ್ ಆಂಬ್ಯುಲೆನ್ಸ್ನಲ್ಲಿ ಕರೆದು ತಂದು ಸೇರಿಸಲಾಗಿದೆ. ಕುರುಬೂರು ಶಾಂತಕುಮಾರ್ ಅವರಿಗೆ ಸ್ಪೈನಲ್ ಕಾರ್ಡ್ ಶಸ್ತ್ರಚಿಕಿತ್ಸೆಯಾಗಿದ್ದು, ವೈದ್ಯರು ನಿಧಾನವಾಗಿ ಗುಣಮುಖರಾಗ್ತಾರೆ ಅಂತ ಭರವಸೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ರೈತರ ಆಸ್ತಿಯಾಗಿರುವ ಕುರುಬೂರು ಶಾಂತಕುಮಾರ್ ಅವರನ್ನ ದೇವರು ಶೀಘ್ರ ಗುಣಮುಖರಾಗಬೇಕು ಅಂತ ಬೇಡ್ತಾ ಇರೋದಾಗಿ ತಿಳಿಸಿದರು.
ಏನು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಏನು ಕರ್ನಾಟಕದ ಸುಮಾರು ಹತ್ತು ಜನ ತಂಡ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಏನು ಎಮ್ ಎಸ್ ಪಿ ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು ಅಂತ ಪಂಜಾಬಿನ ಕನೌರಿ ಬಾರ್ಡರ್ನಲ್ಲಿ ಕಳೆದ ಒಂದು ವರ್ಷದಿಂದ ಜಗತ್ ಸಿಂಗ್ ದಲೇವಾಲಾರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಏನು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಕೇಂದ್ರ ಸರ್ಕಾರ ಚಂಡೀಗಢದಲ್ಲಿ ರೈತರ ಸಭೆನ ಕರೆದಿತ್ತು. ಆ ಸಭೆಗೆ ನಮ್ಮ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರು ಕುರುಬೂರು ಶಾಂತಕುಮಾರ್ ಅವರ ಸಭೆಗೆ ಹೋಗ್ತಾಯಿದ್ರು. ಹೋಗೋ ಸಂದರ್ಭದಲ್ಲಿ ಪಂಜಾಬಿನ ಪಾಟಿಯಾಲದಲ್ಲಿ ರಸ್ತೆ ಅಪಘಾತದಲ್ಲಿ ಅವರು ಗಾಯಗೊಂಡರು. ಅವ್ರನ್ನ ತತ್ಕ್ಷಣವೇ ಪಾಟಿಯಾಲದ ರಾಜೇಂದ್ರ ಹಾಸ್ಪಿಟ್ಲಿಗೆ ಕರೆದೋಗಿ ಪ್ರಥಮ ಚಿಕಿತ್ಸೆ ಕೊಟ್ಟರು. ಅದಾದ ನಂತರ ಅವರಿಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ ಅವರು ತುಂಬ ಚಿಂತಾಜನಕ ಸ್ಥಿತಿಲಿದ್ದರು. ಅಲ್ಲಿನ ಸರ್ಕಾರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು ನಾವು ಇಲ್ಲಿ ಚಿಕಿತ್ಸೆ ಕೊಡ್ತೀವಿ ಅಂತ ಪಂಜಾಬ್ ಸರ್ಕಾರ ಹೇಳ್ತು. ಅದು ನಮಗೆ ಭಾಷೆ ಪ್ರಾಬ್ಲಮ್ ಆಗಿ ನಮಗೆ ನಾವು ಕರ್ನಾಟಕಕ್ಕೆ ನಾವು ಹೋಗ್ತೀವಿ ಅನ್ನೋ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಷಯ ವಿಷಯ ತಿಳಿದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ಕೊಟ್ಟರು. ಏನು ಕುರುಬೂರು ಶಾಂತಕುಮಾರು ಕರ್ನಾಟಕದ ರೈತರ ಆಸ್ತಿ, ಅವರ ಆರೋಗ್ಯನ ನಮಗೆ ಬಹಳ ಮುಖ್ಯವಾಗಿದೆ. ಆದ್ದರಿಂದ ಚಂಡೀಗಢದಿಂದ ಅವರ ನಾವು ಕರ್ನಾಟಕಕ್ಕೆ ತರೋ ಕೆಲಸ ನೀವು ಮಾಡಬೇಕು ಅಂತ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ ಅವರು ಸೂಚನೆ ಕೊಟ್ಟದ ಹಿನ್ನೆಲೆಯಲ್ಲಿ ಏನು ಕಾರ್ಯದರ್ಶಿ ಅತೀಕ್ ಅವರು ಮತ್ತು ನಮ್ಮ ಕೃಷಿ ಬೆಲೆಗದ ಆಯೋಗದ ಅಧ್ಯಕ್ಷರಾದ ದ ದಳವಾಯಿರವರು ಸೇರಿ ಅವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಏರ್ ಲಿಫ್ಟ್ ಮಾಡಿ ಇವಾಗ ಚಿಕಿತ್ಸೆ ಪಡೀತಾ ಇದ್ದಾರೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವ್ರಿಗೆ ಸ್ಪೈನಲ್ ಕಾರ್ಡು ಆಪ್ರೇಷನ್ ಆಗಿದೆ. ಅವರು ಏನು ಶೀಘ್ರ ಗು ಗುಣಮುಖ ಆಗಬೇಕು. ಯಾಕೆಂದರೆ ಕರ್ನಾಟಕ ರೈತರ ಆಸ್ತಿ ಅವರು. ಏನು ಇವತ್ತು ಅವರು ಗುಣಮುಖರಾಗಿ ಏನು ನೊಂದ ರೈತರಿಗೆ ಏನು ನೊಂದ ರೈತರಿಗೆ ಸಹಾಯ ಮಾಡಬೇಕು ಮತ್ತು ಹೋರಾಟನ ಹಿಂದಿನಂತೆ ರೈತರ ಪರವಾಗಿ ಹೋರಾಟನ ಮಾಡ್ಬೇಕಾದ್ರೆ ಅವರು ಚೆನ್ನಾಗಿರ್ಬೇಕು ಅಂತ ನಾವು ಇವತ್ತು ಟಿ ನರಸೀಪುರದ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ನರಸಿಂಹಸ್ವಾಮಿ ದೇವರಿಗೆ ಬೇಡ್ಕತ್ತ ಉರುಳು ಸೇವೆ ಮಾಡಿ ಅವ್ರಿಗೆ ಪ್ರಾರ್ಥನೆ ಮಾಡ್ಕೋತೀವಿ. ಅವರು ಶೀಘ್ರ ಗುಣಮುಖರಾಗಿ ರೈತರ ಹೋರಾಟದ ಚಟುವಟಿಕೆಯಲ್ಲಿ ಭಾಗಿಯಾಗಬೇಕು ಅಂತ ನಮ್ಮೆಲ್ಲರ ಕರ್ನಾಟಕದ ರೈತರ ಪರವಾಗಿ ದೇವರಲ್ಲಿ ನಾವು ಬೇಡ್ಕೊಳ್ಳೋಕ್ಕೆ ನಾವು ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಕುರುಬೂರು ಸಿದ್ದೇಶ್, ಪ್ರಸಾದ್ ನಾಯಕ್, ಅಪ್ಪಣ್ಣ ಸೇರಿದಂತೆ ಇತರೆ ರೈತ ಮುಖಂಡರು ಹಾಜರಿದ್ದರು.